ನಮಸ್ಕಾರ ವೀಕ್ಷಕರೇ, ನೀವು ಮನೆಯಲ್ಲೇ ಕುಳಿತುಕೊಂಡು ಮಾಡುವಂಥ ಕೆಲವೊಂದು ಬಿಸ್ನೆಸ್ಗಳಿದೆ. ಸೊ ಯಾವ ರೀತಿ ಮಾಡ್ಬೇಕಂತೇಳಿ ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಸೊ ನೀವು ಮನೆಯಲ್ಲೇ ಕುಳಿತುಕೊಂಡು ತಿಂಗಳಿಗೆ ಒಂದು ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಸೊ ಈ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ನಿಮ್ಗೆ ಯಾವ ರೀತಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂಬುದು ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಹಿಂಡಿನ ಯಾವ ರೀತಿಯಾಗಿ ಮಾಡ್ಬೋದು ಅಂತಲೇ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಸೊ ಉತ್ತರ ಕರ್ನಾಟಕ ಚಟ್ನಿ ಪುಡಿಯಲ್ಲಿ ಶೇಂಗಾ ಹಿಂಡಿಗೆ ಪ್ರಾಮುಖ್ಯತೆ ಇದೆ. ಈ ಭಾಗದ ಎಲ್ಲ ಸಮುದಾಯ ಮನೆಗಳಲ್ಲಿ ಇದನ್ನು ತಯಾರಿಸುತ್ತಾರೆ. ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ಎಣ್ಣೆ ಬೆಣ್ಣೆ ಇಲ್ಲದೆ ತಯಾರಿಸುವಂಥ ಚಟ್ನಿ ಪುಡಿ ಇದಾಗಿದೆ. ಗುಲ್ಬರ್ಗ ಜಿಲ್ಲೆಯ ಬಹುತೇಕ ಮನೆಗಳಲ್ಲಿ ಅನೇಕ ಜನಗಳು ಶೇಂಗಾ ಹಿಂಡಿ, ಕಟ್ಟಿ ರೊಟ್ಟಿ, ಗಟ್ಟಿ ಮೊಸರು ಬೆಳಗ್ಗೆ ಉಪಹಾರಕ್ಕೆ ತಿನ್ನುವ ವಾಡಿಕೆ ಕೂಡ ಇದೆ. ಇದಕ್ಕೆ ಬೇಕಾಗುವ ಕೆಲವು ಸಾಮಗ್ರಿಗಳನ್ನು ಹೇಳುತ್ತೇನೆ. ಶೇಂಗಾ ಶೇಂಗಾ ಅಂದರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಶೇಂಗಾ ಅಂತೇಳಿ ನಾವು ಹೇಳ್ತೀವಿ. ಸೊ ನಿಮ್ಮ ಬೆಂಗಳೂರಾದರೆ ಬೇರೆ ಕಡೆ ಎಲ್ಲ ನೆಲಗಡಲೆ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಇದಕ್ಕೆ ಉಪಯೋಗ ಮಾಡ್ಕೋಬೋದು. ಉಪ್ಪು, ಖಾರ ಮತ್ತು ಒಣಮೆಣಸಿನಕಾಯಿ ಪುಡಿ, ಬೆಳ್ಳುಳ್ಳಿ ಎಸಳುಗಳು ಬೇಕಾಗುತ್ತೆ. ಇದನ್ನು ಯಾವ ರೀತಿಯಾಗಿ ನಾವು ರೆಡಿ ಮಾಡ್ಕೋಬೇಕಂತ ಹೇಳ್ತೀನಿ. ಸೊ ಶೇಂಗಾವನ್ನು ಹಂಚಿನ ಮೇಲೆ ಹಾಕಿ ಚೆನ್ನಾಗಿ ಹುರಿದುಕೊಂಡು ನಂತರ ತಣ್ಣಗಾದ ಮೇಲೆ ಸಿಪ್ಪೆ ತೆಗೆದು ಸ್ವಚ್ಛಗೊಳಿಸಿ ಒಳಕಲ್ಲಿನಲ್ಲಿ ಶೇಂಗಾ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳುಗಳು ಹಾಕಿ ಚೆನ್ನಾಗಿ ನುಣ್ಣಗೆ ಕುಟ್ಟಬೇಕು. ಅದನ್ನು ಚೆನ್ನಾಗಿ ಬೆಣ್ಣೆ ಬಿಡುವ ತನಕ ಕುಟ್ಟಬೇಕು. ಶೇಂಗಾ ಹಿಂಡಿ ಸವಿಯಲು ಸಿದ್ಧವಾಗುತ್ತೆ. ಸೊ ಇದನ್ನು ನಾವಿಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನು ಯಾವ ರೀತಿ ಮಾಡ್ಕೊಂಡಿವಲ್ಲ, ಸೊ ಈ ಥರ ಉಂಡೆಗಳನ್ನು ಮಾಡ್ಕೊಂಡು ಕೂಡ ನೀವು ಮಾಡ್ಬೋದು. ಈ ಥರ ಉಂಡೆಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನೀವು ಬೇರೆ ಅಂಗಡಿಗಳಿಗೆ ಸೇಲ್ ಕೂಡ ಮಾಡ್ಕೋಬೋದು. ಇದು ನೋಡು, ಮದುವೆಗಳಲ್ಲಿ ಬೇಕಾದರೆ ಒಂದು ಡಬ್ಬದಲ್ಲಿ ಅರ್ಧ ಕೆ ಜಿ ಡಬ್ಬಗಳನ್ನು ಹಾಕ್ಕೊಂಡು ನೀವು ಅಂಗಡಿಗಳಲ್ಲಿ ಮಾಡಿಕೊಂಡ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ. So one forty, one sixty, one eighty rupees one K G ತನಕನೂ ಕೊಡ್ಬೋದು ನೀವು. ಇದು ನೋಡಿ, ಇದರಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಈ ಥರ ನಿಮ್ಮ ಬಾಕ್ಸ್ ಸಿಗುತ್ತೆ, ಆ ಬಾಕ್ಸಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ಮಾಡ್ಕೋಬೋದು ನೀವು. ಇದು ಮಾಡ್ತಾಯಿದ್ದೀವಿ ನೋಡಿ, ನಾವು ಇದೇ ಬಿಸ್ನೆಸ್ಸನ್ನು ಇಲ್ಲಿ ಗುಲ್ಬರ್ಗದಲ್ಲಿ ಮಾಡ್ತೀವಿ. ಸೊ ಇದನ್ನು ಫಂಕ್ಷನ್ಗಳಲ್ಲಿ ಕೆಲವೊಂದು ಜನ ಇಷ್ಟಪಟ್ಟು ಒಯ್ತಾರೆ, ಚೆನ್ನಾಗಿ ಮಾಡಿರ್ತೀವಲ್ಲ. ಸೊ ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿದ್ರೆ ನೀವು ಊಟಕ್ಕೆ ಹಾಕುವಾಗ ಚಿಕ್ಕದ ಒಂದು ಉಂಡೆಯನ್ನು ಅವ್ರಿಗೆ ಹಾಕಿಕೊಟ್ರೆ ಮುಗಿಯುತ್ತೆ. ಇದರಲ್ಲಿ ಏನದ ಚೆನ್ನಾಗಿ ಟೇಸ್ಟಿ ಕೂಡ ಕೂಡ ಬರುತ್ತೆ. ಸೊ ಈ ಬಿಸ್ನೆಸ್ ಮಾಡೋದ್ರಿಂದ ನೀವು ತಿಂಗಳಿಗೆ ಏನು ಒಂದು ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿಗಳು ಕೂಡ ಸಂಪಾದನೆ ಮಾಡ್ಕೋಬೋದು. ಅದು ಯಾವ ರೀತಿ ಅಂತಂದರೆ, ನೀವು ಅಂಗಡಿಗಳಿಗೆ ಸೇಲ್ ಮಾಡ್ಕೋಬೋದು ಅಥವಾ ನೀವು ಫಂಕ್ಷನ್ಗಳ ಆರ್ಡ್ರ್ ಹಿಡ್ಕೊಂಡ್ರೆ ಅಲ್ಲಿ ಕೂಡ ಸೇಲ್ ಮಾಡ್ಕೋಬೋದು. ಸೊ ಒಂದು ಸತಿ ನೀವು ಬಿಸ್ನೆಸ್ ಕ್ಲಿಕ್ ಆಯ್ತಪ್ಪ ಅಂದರೆ ಸೊ ನಿಮ್ಗೆ ರೆಗ್ಯುಲರಾಗಿ ಆರ್ಡ್ರ್ ಬರುತ್ತೆ. ಇದಕ್ಕೆ ನೀವು ಕಾರ್ಡ್ ಮಾಡಿಕೊಂಡ್ರೆ ಸೊ ಕಂಟಿನ್ಯೂಸ್ ನಿಮ್ಗೆ ಆರ್ಡ್ರ್ ಬರುತ್ತೆ. ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿ ನಾವಿಲ್ಲಿ ಚಿಕ್ಕ ಚಿಕ್ಕ ಒಂದು ಬಾಕ್ಸಲ್ಲಿ ಏನು ಹಾಕ್ತಾ ಇದೀವಲ್ಲ, ಸೊ ಅರ್ಧ ಕೆ ಜಿ ಒಂದು ಬಾಕ್ಸ್ ಅದು. ಸೊ ಅರ್ಧ ಕೆ ಜಿಗೆ ನಾವು ಒನ್ ಫಾರ್ಟಿ ರುಪೀಸ್ ಮಾರ್ತೀವಿ ಇಲ್ಲಿ ನಾವಿಲ್ಲಿ. ಸೊ ಅಂಗಡಿಗಳಲ್ಲಿ ಅಥವಾ ಫಂಕ್ಷನ್ಗೆ ನಾವೇನದ ಅರ್ಧ ಕೆ ಜಿ ಪ್ಯಾಕೆಟು ಅಥವಾ ಒಂದು ಕೆ ಜಿ ಪ್ಯಾಕೆಟು ಸೊ ಎರಡೆರಡು ಮಾಡ್ತೀವಿ. ಈಗ ನಾವು ಮಾಡ್ತಾ ಇರೋದು ಅರ್ಧ ಕೆ ಜಿ. ಸೊ ಅರ್ಧ ಕೆ ಜಿಗೆ ನಾವು ಮ್ಯಾಕ್ಸಿಮಮ್ ಒನ್ ಸಿಕ್ಸ್ಟಿ ಒನ್ ಫಾರ್ಟಿವರೆಗೂ ನಾವು ರೇಟ್ ಕೊಡ್ತೀವಿ. ಸೊ ಇಷ್ಟು ಕೊಟ್ಟರೆ ಇದು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಈ ಥರ ನೀವು ಪ್ಲಾಸ್ಟಿಕ್ ಅಂದರೆ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ಖಾಲಿ ಬಾಕ್ಸ್ಗಳು ಸಿಗುತ್ತೆ. ಸೊ ಈ ಬಾಕ್ಸಲ್ಲಿ ನೀವು ಪ್ಯಾಕಿಂಗ್ ಮಾಡಿಕೊಂಡು ನೀವು ಅಂಗಡಿಯಲ್ಲಿ ಕೂಡ ಸೇಲ್ ಕೂಡ ಮಾಡ್ಕೋಬೋದು. ಇದಲ್ಲದೆ ನೀವು ಇನ್ನೂ ಕಡಿಮೆ ವೆಚ್ಚದಲ್ಲಿ ವ್ಯಾಪಾರವನ್ನು ಪ್ರಾರಂಭಿಸಲು ಬಯಸುವಿರಾ? ಸೊ ಹಾಗಿದ್ದರೆ ಇಪ್ಪತ್ತೈದು ಸಾವಿರಕ್ಕಿಂತ ಕಡಿಮೆ ಹೂಡಿಕೆಯೊಂದಿಗೆ ಪ್ರಾರಂಭಿಸಬಹುದಾದ ನಾಲ್ಕು ವ್ಯವಹಾರಗಳು ಕಲ್ಪನೆಗಳು ನಿಮಗೆ ಇಲ್ಲಿವೆ ನೋಡಿ, ಯಾವ ರೀತಿ ನಾವು ಮಾಡ ಮಾಡ್ಬೋದು ಅಂತೇಳಿ. ಸೊ ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರು ಕೆಲಸವನ್ನು ಬಿಟ್ಟು ವ್ಯಾಪಾರವನ್ನು ಪ್ರಾರಂಭಿಸಲು ಬಯಸುತ್ತಿದ್ದಾರೆ. ಬೆಳೆಯುತ್ತಿರುವ ಸ್ಟಾರ್ಟಪ್ಗಳು ಮತ್ತು ಅಗ್ಗದ ಸಾಲಗಳು ಯುವಕರು ವ್ಯಾಪಾರದತ್ತ ಆಕರ್ಷಿಸುತ್ತಿವೆ. ಪರಿಣಾಮವಾಗಿ ಅನೇಕ ಜನರು ತಮ್ಮ ಸ್ವಂತ ಕಂಪನಿ ಅಥವಾ ವ್ಯವಹಾರಗಳನ್ನು ತೆರೆಯಲು ಬಯಸುತ್ತಿದ್ದಾರೆ. ಆದರೆ ಉದ್ಯಮವನ್ನು ಪ್ರಾರಂಭಿಸಲು ಕೋಟಿ ಅಥವಾ ಲಕ್ಷಾಂತರ ರೂಪಾಯಿ ಬೇಕು ಎಂದು ಹಲವರು ಭಾವಿಸುತ್ತಾರೆ. ಸೊ ಅದ್ಯಾಗೋ ಆದಾಗ್ಯೂ ಇದು ನಿಜವಲ್ಲ. ನೀವು ಕೆಲವೇ ಸಾವಿರ ರೂಪಾಯಿಗಳಲ್ಲಿ ನಿಮ್ಮ ಸ್ವಂತ ಗೃಹಾಧಾರಿತ ವ್ಯವಹಾರಗಳನ್ನು ಕೂಡ ಪ್ರಾರಂಭಿಸಬಹುದು. ಈ ಹಿನ್ನೆಲೆಯಲ್ಲಿ ಕಡಿಮೆ ಹೂಡಿಕೆಯಲ್ಲಿ ಹೆಚ್ಚು ಆದಾಯ ತರುವಂಥ ವ್ಯವಹಾರಗಳು ಕೂಡ ಮಾಡಬಹುದು. ಯಾವುದಂತಂದರೆ, ಅನೇಕ ಯುವಕರು ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ತಮ್ಮ ಸ್ಥಳೀಯ ಪ್ರದೇಶಗಳ ಇತರ ನಗರಗಳಿಗೆ ಬಿಟ್ಟು ಹೋಗುತ್ತಾರೆ. ಅಂತಹ ಜನರು ಹೆಚ್ಚಾಗಿ ಹೊರಗೆ ತಿನ್ನಲು ಆಸಕ್ತಿ ಹೊಂದಿರುತ್ತಾರೆ. ಅಂಥವರಿಗೆ ಆನ್ಲೈನ್ ಟಿಫಿನ್ ಸೇವೆ ಕೂಡ ವ್ಯವಹಾರವನ್ನು ನೀವು ಪ್ರಾರಂಭಿಸಬಹುದು. ಸೊ ವ್ಯವಹಾರ ಹೆಚ್ಚಿನ ವೆಚ್ಚವಿಲ್ಲದಿದ್ದರೆ ಟಿಫಿನ್ ಅನ್ನು ನಿಮ್ಮ ಮನೆಯಲ್ಲಿ ತಯಾರಿಸಬಹುದು ಮತ್ತು ನಿಮ್ಮ ಹತ್ತಿರ ಪ್ರದೇಶಗಳ ಗ್ರಾಹಕರಿಗೆ ತಲುಪಿಸಬಹುದಾದ ಉದ್ಯಮವನ್ನು ಪ್ರಾರಂಭಿಸಲು ಬಯಸುವವರು ಮೊದಲು ಸ್ವಲ್ಪ ಪ್ರಚಾರವನ್ನು ಮಾಡಿ. ಇದರಿಂದ ಎಲ್ಲವೂ ಗೊತ್ತಾಗುತ್ತೆ ಜನಗಳಿಗೆ. ಇತ್ತೀಚಿನ ದಿನಗಳಲ್ಲಿ ಬ್ಯೂಟಿ ಪಾರ್ಲರ್ ವ್ಯವಹಾರವು ಉತ್ತಮ ಆದಾಯ ಮೂಲವಾಗಿದೆ. ಕೆಲವು ಜನರು ಬ್ಯೂಟಿ ಪಾರ್ಲರ್ಗಳತ್ತ ಮಹಿಳೆಯರು ಹಲವು ಜನರು ಹೋಗುತ್ತಿದ್ದಾರೆ. ಅಲ್ಲದೆ ಪುರುಷರಿಗೂ ಬರುತ್ತಿವೆ. ನೀವು ಈ ವ್ಯವಹಾರಗಳ ಆಸಕ್ತಿ ಹೊಂದಿದ್ದರೆ ನೀವು ಕಡಿಮೆ ವೆಚ್ಚದಲ್ಲಿ ಪ್ರಾರಂಭಿಸಬಹುದು. ಕೆಲವು ಕಾರ್ಯಗಳು, ಉಪಕರಣಗಳು ಖರೀದಿಸಬೇಕಾಗುತ್ತೆ. ಮೂಲಭೂತ ವಿಷಯಗಳ ಬಗ್ಗೆ ತರಬೇತಿ ನೀಡಬೇಕು. ಈ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದರೆ ಲಕ್ಷಗಟ್ಟಲೆ ಸಂಪಾದನೆ ಕೂಡ ಮಾಡಬಹುದು. ಬಿಗ್ ಟಿ ಶರ್ಟ್ಗಳ ಮೇಲೆ ಚಿತ್ರ ಹಾಕುವುದು, ಮುದ್ರಿಸುವುದು, ಉಡುಗೊರೆಯಾಗಿ ಕೊಡುವಂಥ ಸಾಂಸ್ಕೃತಿಕ ಇತ್ತೀಚೆಗೆ ಬಹಳ ಬೆಳೆದಿರುವಂಥ ನೀವು ಕಡಿಮೆ ವೆಚ್ಚದಲ್ಲಿ ಮಾಡುವವರನ್ನು ಸಹ ಪ್ರಾರಂಭಿಸಬಹುದು. ಮುದ್ರಣ ಯಂತ್ರ, ಬಣ್ಣಗಳ ವ್ಯವಹಾರ ಪ್ರಾರಂಭಿಸಲು. ಹಾಗೆ ಪ್ರಯಾಣದ ಬಗ್ಗೆ ಹೆಚ್ಚುತ್ತಿರುವ ಉತ್ಸಾಹ ಪ್ರಯಾಣ ಉದ್ಯಮದಲ್ಲಿ ಅನೇಕ ಉದ್ಯೋಗಗಳನ್ನು ಸೃಷ್ಟಿಸುತ್ತಿದೆ. ಟ್ರಾವೆಲ್ ಏಜೆನ್ಸಿಗಳು ಇದರ ಭಾಗವಾಗಿವೆ. ಟ್ರಾವೆಲ್ ಏಜೆಂಟ್ಗಳು ಟಿಕೆಟಿನಿಂದ ಹೋಟೆಲ್ ಬುಕ್ಕಿಂಗ್ವರೆಗೂ ಗ್ರಾಹಕರ ಅಗತ್ಯ ಪೂರೈಸುತ್ತಿದ್ದಾರೆ. ಟ್ರಾವೆಲ್ ಏಜೆನ್ಸಿಗಳು ಪ್ರಾರಂಭಿಸಲು ಹೆಚ್ಚು ವೆಚ್ಚವಾಗುವುದಿಲ್ಲ, ಆದಾಯ ಕೂಡ ಚೆನ್ನಾಗಿರುತ್ತೆ.